ಅವ್ನ ಕೆಲಸ ಇರ್ಲಿಕ್ಕೆ ಯಾವ ನಾಯಿನೂ ಮೂಸ್ ನೋಡೋದಿಲ್ಲ. ಅದಕ್ಕೆ ಕೆಲಸ ಇರ್ಬೇಕು, ಕೈಯಾಗ ರೊಕ್ಕ ಇರ್ಬೇಕು. ಅಂದ್ರೆ ಯಾರ ಸ್ವಲ್ಪ ಮೂಸ್ ನೋಡ್ತಾರ, ಇಲ್ಲಿಕ್ಕೆ ಯಾರು ಮೂಸ್ ನೋಡೋದಿಲ್ಲ. ಏ ಅಪ್ಪಿ, ಚಿಪ್ಸ್ ತಿನ್ಬಾರ್ದು ಲೇ, ತಿನ್ಬಾರ್ದು ಲೇ.
ಯಾಕಣ? ಅದ ಯಾಕೆ ತಿನ್ಬಾರ್ದಣ್ಣ?
ತಿನ್ಬಾರ್ದು ಅಂದ್ರೆ ತಿನ್ಬಾರ್ದು ಅಪ್ಪಿ, ಯಾಕತ್ ಕೇಳಬಾರ್ದು, ತಿನ್ಬಾರ್ದು.
ಅದ ಯಾಕಂತ ಹೇಳು ಅಣ್ಣ.
ಏನ್ ಹೇಳುದು ಮರ, ಅದ್ ತಿಂದ್ರ ಹೊಟ್ಯಾಗ ಕಲ್ಲು ಹಾಕೋ ಅಪ್ಪಿ, ಕಲ್ಲ.
ಕಲ್ಲಕ್ಕ ಅಣ್ಣ?
ಕಲ್ಲು ಹಾಕೋ, ತಿನ್ಬಾರ್ದು ಲೇ. ತೊಗೊಂಬ ಇಲ್ಲಿ, ಏನಿನವ ಇದು,
ನನಗ್ ಬೇಡ ಕಿರಿ ಅಣ್ಣ ತಿನ್ನಕತ್ತಲ್ಲ ಅಣ್ಣ. ಮತ್ ನೀ ತಿನ್ನಕತ್ತಲ್ಲ, ಹೊಟ್ಟೆ ಕಲ್ಲಾಗಲ್ಲ?
ಕಲ್ಲಾಗಲ್ಲ ಹೊತ್ತಮ್ಮ, ಹೇಲಾಕದ.
ಹೋಗೋ ಮಾರ ಹೋಗು, ಸಣ್ಣ ಹುಡುಗರ್ ಕೈ ಕಸ್ಕೊಂಡ್ ತಿಂತಲ್ಲ ಅಣ್ಣ. ಏನು ನೀರು? ಏ ತಡಿ ಅಣ್ಣ, ಅಲ್ಲಾರ ಚಿಪ್ಸ್ ಕಸ್ಕೊಂಡು ಇಲ್ಲಿ ಸ್ವಲ್ಪ ನೀರು ಹೊಡಿ ಅಣ್ಣ. ನಾ ಕುಡ್ದಕ್ಕಿರೋದಲ್ಲ, ನಾ ನಿನಗೆ ಹೊಡಿತೀನಂತ ಅವಾಗ ನೀ ಕುಡಿಯಣ
ಹಾ ಆಯ್ತ,
ಅಣ್ಣ. ಸಾಕಣ್ಣ ನಂಗ ಸಾಕು.
ಸಾಕ? ಹಾ ಹೊಡಿ ಹೋತಮ್ಮ.
ಬೇಕಾದ್ರೆ ನೀನ್ ನೋಡ್ಕೋ.
ಅಲ್ಲೋ ತಮ್ಮ, ನೀನು ಹೊಡಿ, ನಾ ಹೊಡಿತೀನಿ ಅಂತ ಅಂದಿ, ಹಿಂಗ್ಯಾಕೋ?
ಓಯ್, ಅಗಳಿದ್ ರಿವೆಂಜ್ ಇದು.
ಕುರ್ಕುರೆ, ಚಿಪ್ಸ್, ವೀಲ್ಸ್. ಏ ಏನ್ ಬೇಕು?
ಚೀಟಿ ಇಲ್ಲಪ್ಪ.
ರೊಕ್ಕ ರೊಕ್ಕ ತೊಂಬರ್ರಿ, ಇಲ್ಲ ಹೋಗ್ಬಿಡ್ರಿ ಹಂಗಂದ್ರ. ಹಾ, ಕುರ್ಕುರೆ, ಚಿಪ್ಸ್, ಕುರ್ಬಾನಿ ಮತ್ತು ವೀಲ್ಸ್ಗಳು ಅದ, ಬೇಕೇನು ತಮ್ಗಳೇ?
ಯಾವ್ದವನ?
ಎಲ್ಲ ಥರ ಅದಾವ, ನಿಮ್ಗೆ ಯಾವ ಬೇಕು ಅವು.
ಅಣ್ಣ ಇವ್ ಹೆಂಗ?
ಆ ರೂಪಾಯಿಗೆ ಎರಡು, 5 ರೂಪಾಯಿಗೆ 10.
ಅಣ್ಣ ಇವು?
ಅವ ಹಂಗೆ, ಅವ ಹಂಗೆ.
ಅಣ್ಣ ಅವು? ಅಣ್ಣ ಅಲ್ಲಿ ಯಾರ ಕರೆಕ್ತಾರ?
ಅಲ್ಲೇ ಅಲ್ಯಾರ ಕರೆಯಕತ್ತಾರಲೇ, ಕೆಲಸ ಬಸ್ ಐತಿಲ್ಲ ನಿಮ್ಗೆ? ಸರಿ.
ಹಾ ಹೆಂಗ್ ಡೇಂಜರ್ ಅದನ್ನ
ಏ ದೋಸ್ತ, ಏನ್ ಡೇಂಜರ್ ಇದೀವ ನನಗ?
ನಿನಗದು ತೋ, ನನಗೆ ಎಲ್ಲೈತಿ.
ಏ ಏನ್ ಡೇಂಜರ್ ಇದೀವ ಮರ ನೀ?
ಏ ಹುಡುಗ ಮಕ್ಕಳ ಶುರು ಮಾಡ್ಕೊಂಡ್ ಬರ್ತೀರಿ? ಏ ಕೊಡ್ತಿರಲ್ಲ.
ಹೋದ್ನ ಇವನು ಹೋದ್ನ. ಅವ್ನ ಕೈ ಬಂದಿತ್ತು ಬಾಯಿ ಬರ್ಲಿಲ್ಲ ಲೋ ಮರ. ಛೇ.
ನ್ಯಾಯ ಎಲ್ಲಿದೆ, ಅಣ್ಣ ನ್ಯಾಯ ಎಲ್ಲಿದೆಯೋ ತಮ್ಮ. ತಮ್ಮ, ಜೀವನದಾಗ ಏನ್ರ ಪಡಿಬೇಕಪ್ಪ ಅಂದ್ರ ರೊಕ್ಕ ಬೇಕು. ರೊಕ್ಕ ಇರ್ಲಿಕ್ಕಂದ್ರ ಯಾವ ನಾಯಿನೂ ಮೂಸಿ ಎಲ್ಲ ಬಂದು ಒಂದಕ್ಕೂ ಮಾಡೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರ ಜೀವನದಾಗ ಮುಂದೆ ಬಾ, ಮುಂದ್ ಬಂದು ಸಂಪಾದನೆ ಮಾಡು. ಸಂಪಾದನೆ ಮಾಡಿದ್ರೆ ಇಂಥ ಕುರ್ಕುರೆ ಒಂದಲ್ಲ ಸಾವಿರಾರು ಸಿಗ್ತದ ನಿನಗ. ಹೋಗು, ಗುರಿ ಮುಟ್ಟೋ ತನಕ ನಿಲ್ಲದಿರು, ಹೋಗು, ಮುಂದೆ ಬಾ, ಜೀವನ ಮುಂದೆ ಬಾ.
ನಡಿಯೋ ನಡಿ, ನಿಂದೇನಚ್ಚಿ ನಿಂತಕೈತೇನ್ ರೊಕ್ಕ ಕಿತ್ಗೆ.
ಮೊದಲ ನಮ್ ಕಡೆ ಇರಬೇಕು ಅಂದ್ರೆ ಯಾರಿಗ ಬುದ್ಧಿ ಹೇಳ್ಬೇಕು. ನಮ್ ತಕೆ ಇಲ್ಲ ಮಂದಿ ಬುದ್ಧಿ ಹೇಳಂದ್ರ ಹಿಂಗೆ ಆಗೋದು. ಯಾರಿಗ ಬುದ್ಧಿ ಹೇಳ್ಬೇಡ್ರಿ. ಹಿಂಗ್ಯಾಕಾಯ್ತು ಮರ ನಮ್ಮ ಜೀವನ? ನೋವು 1 ರೂಪಾಯಿ ಗೊತ್ತಿಲ್ಲ ಆಯ್ತಲ್ಲ. The best world perfume ತಗೋಬೇಕಂದ್ರೆ ರೊಕ್ಕ ಇರಬೇಕು. ಇಲ್ಲಿ ಹಣ ಕೊಟ್ಟರೆ ಡಬಲ್ ಮಾಡಿ ಕೊಡ್ತಾರೆ.
ಹಣ ಕೊಟ್ರೆ ಡಬಲ್ ಮಾಡಿ ಕೊಡ್ತಾರೆ. 10 ರೂಪಾಯಿ ಕೊಟ್ರೆ 100 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಟ್ರೆ 1000 ರೂಪಾಯಿ ಕೊಡ್ತಾರೆ, 1000 ರೂಪಾಯಿ ಕೊಟ್ರೆ.
ಏ, ಎಲ್ಲಿ ಉಂಟು? ಸ್ವಾಮೀಜಿಗಳು ತಪಸ್ಸು ಕೂತಾರ.
ಅದೇ ರೀ, ರೊಕ್ಕ ಡಬಲ್ ಮಾಡಿಸೋದಿತ್ತು.
ಆಯ್ತಾ, ಹೋಗಿ ಚಪ್ಪಲ್.
ಸ್ವಾಮೀಜಿ, ರೊಕ್ಕ ಡಬಲ್ ಮಾಡ್ಕೊಡೋದಿತ್ರಿ. ಡಬಲ್ ಮಾಡಿಕೊಟ್ಟ ಅಟ್ಟೆ ಸಾಕಪ್ಪ, ದೇವ್ರನ್ನ ಒಳ್ಳೇದು ಮಾಡಿ ಅಟ್ಟೆ ಸಾಕು. ಸ್ವಾಮಿ, ಡಬಲ್ ಮಾಡೋದು
ಆಯ್ತಾ, ನಾನು ಜವಾಬ್ದಾರಿ.
ಇಲ್ರಿ. ಅಣ್ಣ, ಎಮ್ಮೆ ಮ್ಯಾಗ ಕುಂದಿರ್ಬೇಕಂತ ಮಾಡೀನ್ರಿ.
ಕುಂದ್ರಾಕ ಒಂದ್ಸಲಕ್ಕೆ 50 ರೂಪಾಯಿ ನೋಡು.
50 ರೂಪಾಯಿ ರೀ? ನೋಡ್ರಿ ಅಣ್ಣ, ಕಮ್ಮಿ ಮಾಡಿ ತಗೋರಿ.
ಜಾತ್ರೆಗ 100 ರೂಪಾಯಿ ಕೊಟ್ಟು ಚಿರ್ಗೆ ಅಂದ ಕುಂದಿರ್ತೀರಿ. ಎಮ್ಮಿ ಮ್ಯಾಗ ಕುಂದ್ರಾಕ 50 ರೂಪಾಯಿ ನಿಮಗೆ ಭಾಳ ಆಯ್ತಾ?
ಆಯ್ತು ಕೊಡ್ತೀನಿ.
ಹಬ್ ಹಬ್ ಏ ಸೋಮ.
ಏ, ಏನ್ ದನ ಇದ್ದಂಗದಿ ಓ ಮರ, ಒಯ್ದು 90 ಕೆಜಿ ವೇಟ್ ನಾವು ಅದು ಶಿಸ್ತ ದನ ತಿನ್ನ ತಿಂದಕ್ಕೆ ನನ್ನ ಮ್ಯಾಗ ಹಬ್ ಕೂತೇರಿ. ಇಳಿಯೋಳೆ, ಇದು ಕಲಶ ಮಾಡ್ತೀನಿ, ಇಳಿಯೋ ಮಾರ. ಇದು ಯಪ್ಪ, ಏನು ವೇಟ್ ಬರ ಬಿಡದಲ್ಲಿ ಅವನು ಎತ್ತು ಒಗದೇ ಬಿಡ್ತೀನಿ ಅವನ.
ಯಾರೇ ಹೋಗಾಡಲಿ, ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆಂದು ಭಂಗವಿಲ್ಲ. ಮೇ ನನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನಾ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅಯ್ಯಪ್ಪ. 50 ರೂಪಾಯಿ ತಗೋದಕ್ಕೆ.
ಏನು ದೋಸ್ತ, ಗೋವಾಕ್ ಹೋಗ್ ಮತ್ತೊಂದು ಪ್ಲ್ಯಾನ್ ಹಾಕಿದೆ, ಮತ್ತೆ ಗಪ್ಪೆ ಕೂತಿಯಲ್ಲ.
ದಪ್ಪ ಕೂತಿಲ್ಲ, ಹೋಗು ನಡಿ.
ಯಾವಾಗ ಯಾವಾಗ ಹೋಗಮ್ಮ?
ಅದ್ರಾಗೇನು ನೀ ಯಾವಾಗಂತ ಯಾವಾಗ, ಈ ಸದ್ಯ ಸದ್ಯ.
ನಡಿಗೆ ಹೋಗ ಮತ್ತ.
ಹೌದಾ?
ಹ್ಞೂ ಹೋಗಮ್ಮ, ಎದ್ರ ಹೋಗ ಮತ್ತ.
ಹೋಗು ನಡಿ, ಅದ್ರಾಗೇನು. ಟ್ಯಾಕ್ಟ್ರದಾಗ ಟ್ಯಾಕ್ಟ್ರದಾಗ.
ಅಲ್ಲ ದೋಸ್ತ, ನಿನ್ ಕಡೆ ಟ್ರ್ಯಾಕ್ಟರ್ ಇದ್ದಿದ್ದಿಲ್ಲ, ಹೊಸ ಟ್ರ್ಯಾಕ್ಟರ್ ತಂದ ಏನು ಮತ್ತ?
ಹ್ಞೂ, ತಗೊಂಡೆ.
ಹೌದಾ?
ಹ್ಞೂ, ಯಾವುದು ಸರೋಜ ಆತದಪ್ಪ.
ಯಾವ್ದು? ಒಂದು ಫೋಟೋ ಐತಂತ ತೋರ್ಸ್ ಮತ್ತ.
ಫೋಟೋ ಯಾಕೆ ಹೊರ ಗಾಡಿನೇ ಐತಿ ನೋಡ್ಲ ಅವನ.
इतने तेजस्वी लोग हैं हमारे पास,
ಇಲ್ಲಿ ನಾ ಕುಂದಿರ್ತೀನಿ, ಇಲ್ಲಿ ನೀ ಕುಂದ್ರು, ಇಲ್ಲಿ ಯಾವ್ದೊಂದು ಹುಡುಗಿ ಕೊಂದು ಹೊಂಟ್ಬಿಡು. ನಾ ಡ್ರೈವರ. ಓ
ಲೇ, ಏನು ಬಡ್ಸಿ ಮಗದಿಲ್ಲ ನೀ? ಸಣ್ಣ ಊರು ಆಟ ಆಡೋದು ಟ್ರ್ಯಾಕ್ಟರ್ ತಮ್ಮಂದು ಗೋವಾ ಹೋಗಮ್ಮ ಅಂತೆಲ್ಲ ಬುದ್ಧಿ ಐತಿಲ್ಲ ನಿನಗ?
ಸುಮ್ ಕಾಮಿಡಿ ಮಾಡಿದ್ನಲೇ.
ಏನು ಕಾಮಿಡಿ ಮಾಡ್ತೀವಿ?
ಇಂಥ ಟ್ರ್ಯಾಕ್ಟರ್ನ ಯಾವ ಹೋಗಾನ ನಾವು? ತಿನ್ನಾಕೆ 1 ರೂಪಾಯಿ ಗತಿ ಇಲ್ಲ ಗೋವಾಕ್ಕೆ ಎಲ್ಲಿ. ಅವ್ನು 5 ಕೇಸ್ ನೀನೇ ಒಂದು 10,000 ರೂಪಾಯಿ ಸಾಲ ಇದ್ರೆ ಕೊಡು, ಒಂದು
ನಾನೇ ನಿನ್ನ ಕೇಳ್ಬೇಕಂತ ಬಂದೀನಿ, ನೀ ನನಗೆ ಕೇಳ.
10 ವರ್ಷ ಬಿಟ್ಟು ಕೊಡ್ತೀನಿ.
10 ವರ್ಷ 1 ರೂಪಾಯಿ ನಮ್ಮ ಕಿಸದಾಗ 10 ವರ್ಷ ಬಿಟ್ಕೊಂಡು ಮತ್ತೆ.
ಮತ್ತು 1 ರೂಪಾಯಿ ಕಿಸದಿಗಿಲ್ಲ ಅಂದ್ರೆ ಎದಕ್ಕೆ ಸೋಕಿ ಬೇಕು ಲೇ? ಕಟ್ಟಿಂಗ್ ಯಾಕೆ ಮಾಡ್ಕೊಂಡು ಚಪ್ಪಲ್ ಕಟ್ಟಿಂಗ್ ಮತ್ತು ಶರ್ಟ್ ಟೀ ಶರ್ಟ್ ಎಲ್ಲ ಹೊಸ ಯಾಕೆ ಹಾಕೋತಿರಲ್ಲೇ ನೀವು? ಹಾಂ, ನಿಮ್ಮ ಅಣ್ಣನದ ಸ್ವಂತ ಯಾವ ಇಲ್ಲ ನಿಮ್ಮ?
ಇವ ನಮ್ಮ ಅಣ್ಣನದ ಅವು ಸ್ವಂತ 100 ಒಂದು ಐತಿ ನೋಡು.
ಹ್ಞೂ, ಅದು ತೂತ್ ಬಿದ್ದಿರ್ತದ ಹಂಡ್ರೆಡ್.
3 ವಾರ ಆಯ್ತು ಹೋಗುದು.
ಹ್ಞೂ, ಆಗದಲ್ಲ, ತೂತ್ ಬಿದ್ದಿರ್ತದ.
ತೋತ್ ಬಿದ್ದೆ ಮಗ ಹೇಳ.
ಹೊರಗೆ ನೋಡಿದ ಅಂದ್ರೆ ಅವ್ನು ಯಾರು ನೋಡದ ಅಂದ್ರೆ ಅಲ್ಲೇ ಪೇಪರಿ ಬಂದೇ ಕೆಲಸ ಹಾಕಾರ. ಹ್ಞೂ, ಅವ್ನು ಹೇಳ ಮತ್ತೆ ನೀನೇ ಕರ್ಕೊಂಡು ಹೋಗ್ತೀನಂದ್ರೆ ಮತ್ತೆ ನಡೀತದ ಗೋವಾಕ.
ನಮ್ಮ ಕಡೆ ನಿನಗೆ ಹಾಕ್ಬೇಕು, ಗಿಡ ಹಾಕ್ಬೇಕು ನಾ ಬಂದೀನಿ ಹಿಂಗೆ ಮತ್ತೆ ನನಗೆ ನಡಿ.
ಬಾ ಬಾ, ಗೋವಾಕೇನು ಹೋಗಕ್ಕಾಗೋದಿಲ್ಲ, ಚಾ ಕೊಡ್ಸಾಕತ್ತಿ ಬಾ.
ಸಾಬಾಸ್
ಹ್ಞೂ, 2 ಚಾ ಕೊಡ್ರಿ.
ದೋಸ್ತ, ಸಕ್ರಿನಾಗಿಲ್ಲ ಚಾಕ?
ಸಕ್ಕರೆಗಿಲ್ಲ?
ಇಲ್ಲ, ಸ್ವಲ್ಪ ಸಕ್ರೆ ಕೊಡ್ರಿ.
ಹಾಂ.
ಚಾ ಆಗಿಂದ ತಮ್ಮಂದ್ರಲ್ರಿ ನೀವು, ಇರ್ತಾರೆ ಕುಡಿತ.
ಇಪ್ಪ ಏನಾಯ್ತು ಲೇ? ಇಪ್ಪ ಏ ಏನಾಯ್ತು ಲೇ? ಅಲ್ಲ ಏ ಇಪ್ಪ ಹಿಂಗೆ ಮಾಡಕತ್ತೀರ? ಏ ಹಿಂಗೆ ಲೇ? ಏ ಏನಾಯ್ತು ಲೇ? ಹಿಂಗೆ ಲೇ? ಏನಾಯ್ತು ಲೇ? ಹಾ, ಏನಾಯ್ತು? ಏ ಏನಾಯ್ತು ಲೇ?
ಏ ಆಗಲೇ ಸಕ್ರೆ ಇಲ್ಲ ಚಾ ಕುಡ್ದೆ ಗೊತ್ತೇನ, ಅದಕ್ಕೆ ಈಗ ಸಕ್ರೆ ಮುಚ್ಚಿ ಮಾಡತ್ತೇನೆ.
ಹಾ.
ಸಾಬಾಸ್.
इतने तेजस्वी लोग हैं हमारे पास।